ಕೇಂದ್ರ ಸರ್ಕಾರ ದೇಶದ ಅಭಿವೃದ್ಧಿಗೆ ಪೂರಕವಾಗಿ ಸೌಲಭ್ಯ ಸಹಕಾರಗಳನ್ನು ಒದಗಿಸುವುದರ ಜೊತೆಗೆ ಎದುರಾಗುವ ಎಲ್ಲ ರೀತಿಯ ಸಮಸ್ಯೆ ಸವಾಲುಗಳನ್ನು ಎದುರಿಸಿ ಮುನ್ನುಗ್ತಾ ಇದೆ ಅಂತ ಸಂಸದ ಬಿ ವೈ ರಾಘವೇಂದ್ರ ಹೇಳಿದ್ದಾರೆ. ಶಿವಮೊಗ್ಗದ ಬಿ ಎಸ್ ಎನ್ ಎಲ್ ಭವನದಲ್ಲಿ ದೂರ ಸಂಚಾರ ಕ್ಷೇತ್ರದಲ್ಲಿ ಆಗಿರುವ ಸಾಧನೆಗಳ ಕುರಿತು ಏರ್ಪಡಿಸಲಾಗಿದ್ದಂಥ ದೂರ ಸಂಪರ್ಕ ಸಲಹಾ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡ್ತಾ ಇದ್ರು. ಒಂದು ಕಾಲದಲ್ಲಿ ನಷ್ಟದಲ್ಲಿ ಸಾಗ್ತಾ ಇದ್ದಂಥ ದೂರ ಸಂಚಾರ ನಿಗಮವನ್ನು ಅಭಿವೃದ್ಧಿ ಪಥದತ್ತ ಮುನ್ನಡೆಸೋಕೆ ಕೇಂದ್ರ ಸರ್ಕಾರ ಅಗತ್ಯ ನೆರವು ಒದಗಿಸಿದೆ. ಖಾಸಗಿ ವಲಯಗಳ ತೀವ್ರ ಸ್ಪರ್ಧೆಯ ನಡುವೆಯೂ ನಿಗಮ ಇನ್ನಷ್ಟು ಬಂಡವಾಳ ತೊಡಗಿಸಿ ಮುನ್ನುಗ್ತಾ ಇದೆ. ಸಾಧಿಸಲು ಗುರಿ ಇರುವಂತೆ ಸವಾಲುಗಳು ಕೂಡ ಇವೆ ಅಂತ ಹೇಳಿದರು. ನಾಲ್ಕು ಶ್ರೇಣಿಯೊಳಗಿನ ಇನ್ನೂರ ಎಂಬತ್ತೇಳು ಟವರ್ಗಳ ನಿರ್ಮಾಣದ ಪೈಕಿ ನೂರ ಮೂವತ್ತಾರು ಟವರ್ ಟವರ್ಗಳ ನಿರ್ಮಾಣ ಕಾರ್ಯದ ಪಟ್ಟಿ ಅಂತಿಮವಾಗಿದೆ. ಮುಂದಿನ ಸಭೆಯ ವೇಳೆಗೆ ಬಾಕಿ ಇರುವ ಟವರ್ಗಳ ನಿರ್ಮಾಣಕ್ಕೆ ಅವಶ್ಯಕ ಅವಶ್ಯಕವಾಗಿರುವ ವಿವಿಧ ಕಾರಣಗಳಿಂದ ಅನುಷ್ಠಾನಕ್ಕೆ ತೊಡಕಾಗಿರುವ ಸ್ಥಳಗಳಲ್ಲಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಂಡು ಭೂಸ್ವಾಧೀನ ಪೂರ್ಣಗೊಳಿಸಿ ಸಾರ್ವಜನಿಕ ಸೇವೆಗೆ ಮುಕ್ತಗೊಳಿಸಲು ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ವಹಿಸಬೇಕು ಅಂತೇಳಿ ಸಂಸದ ಬಿ ವೈ ರಾಘವೇಂದ್ರ ತಾಕೀತು ಮಾಡಿದರು.
ನಲವತ್ತೈದು ನಲವತ್ತಾರು ಶಿವಮೊಗ್ಗ ಡಿಸ್ಟ್ರಿಕ್ಟ್ ನಲವತ್ನಾಲ್ಕು ಅಲ್ವಾ? ನಲವತ್ನಾಲ್ಕು ಎಷ್ಟು ಅಲ್ಲಿ ಕ್ಲಿಯರ್ ಆಗಿದೆ. ನಲವತ್ನಾಲ್ಕು ಅಲ್ವಾ? ನಲವತ್ನಾಲ್ಕು ಕ್ಲಿಯರ್ ಆಗಿರುತ್ತೆ. ಬ್ಯಾಟ್ರೀಸ್ ಬೇಕಾಗತ್ತೆ, ಎಕ್ವಿಪ್ಮೆಂಟ್ಸ್ ಬೇಕಾಗತ್ತೆ. ಇದನ್ನ ಶಾರ್ಟ್ ಇದೆಲ್ಲ ಪ್ರೊವೈಡ್ ಮಾಡ್ತೀರಲ್ಲ. ಕೆ ಬಿ ಲೈನ್ ಎಳೆಯೋರ್ಗು ತೊಂದರೆ ಆಗ್ಬಾರ್ದು ಅಂತ ಸೋಲಾರ್ ಕೊಟ್ಟಿದ್ದಾರೆ. ರಿಸಲ್ಟ್ ಅದ್ರ ಟ್ವೆಂಟಿ ಇರ್ಬೋದು, ತರ್ಟಿ ಪರ್ಸೆಂಟ್ ಇರ್ಬೋದು, ಅದು ಬೇರೆ. ಕೆಲಸ ಆಗ್ತಿದಲ್ಲ, ಅದಕ್ಕೆ ಅಪ್ರಿಷಿಯೇಟ್ ಮಾಡೋಣ ನಾವು ಗೌರ್ಮೆಂಟಿಗೆ. ನಾವು ಹಗುರ ಮಾತಾಡೋದು ಬೇಡ, ಇದನ್ನ ತಿಳಿಸೋಣ ಪ್ರಯತ್ನ ಮಾಡೋಣ. ಇಲ್ಲಿ ನೆಗ್ಲಿಜೆನ್ಸಿ ಏನಿದೆ ನಾಲ್ಕು ಗೋಡೆ ಮಧ್ಯೆ ನಾವು ಮಾತಾಡೋಣ, ಹೊರಗಡೆ ಒಳ್ಳೇದು ಮಾತಾಡೋಣ. ನಲ್ವತ್ತು.